ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಮೆಲಗಿ ಇವತ್ತು ಮಹಾಲಯ ಅಮಾವಾಸ್ಯೆ ಇರ್ತಕ್ಕಂಥದ್ದು, ಜೊತೆಗೆ ಗ್ರಹಣ ಇರ್ತಕ್ಕಂಥದ್ದು. ಗ್ರಹಣದ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೋಬೇಡಿ. ನಿಮಗೆ ಆ ಗ್ರಹಣದ ಒಂದು ವಿಡಿಯೋ ನಾನು ಮುಂದೆ ಕೊಡ್ತೀನಿ, ನೋಡ್ಕೊಳ್ಳಿ ಯಾವ ರೀತಿ ಇರ್ತದೆ. ಬಟ್ ಗ್ರಹಣ ಭಾರತ ದೇಶಕ್ಕೆ ಗೋಚಾರವಿಲ್ಲ, ಗ್ರಹಣ ಆಚರಣೆ ನಿಷಿದ್ಧ, ಏನು ಬೇಕಾಗಿಲ್ಲ, ಆರಾಮಾಗಿ ಹಬ್ಬ ಮಾಡ್ಬೋದು, ಯಾವುದೇ ಆದಂಥ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಸಾವಿರ ಜನ ಸಾವಿರ ಹೇಳ್ಕೊಳ್ಳಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಗ್ರಹಣ ಗೋಚಾರ ಇಲ್ಲ ಅಂದಾಗ ಅದರ ಎಫೆಕ್ಟು ತೀವ್ರತೆ ಇರೋದಿಲ್ಲ. ನೀವು ಏನು ಮಹಾಲಯ ಅಮಾವಾಸ್ಯೆಯನ್ನು ಆಚರಣೆಯನ್ನು ಮಾಡ್ತೀರಾ, ಪಿತೃ ಕಾರ್ಯಗಳನ್ನು ಮಾಡ್ಕೊಳ್ತೀರಾ, ಪಿಂಡ ಪ್ರದಾನಗಳನ್ನು ಮಾಡ್ಕೊಳ್ತೀರಾ, ಹಬ್ಬಗಳನ್ನು ಆಚರಣೆ ಮಾಡ್ಕೊಳ್ತೀರಾ, ಕಲಶ ಸ್ಥಾಪನೆಯನ್ನು ಮಾಡ್ಕೊಳ್ತೀರಾ, ಹಿರಿಯರ ಪೂಜೆಗಳನ್ನು ಮಾಡ್ಕೊಳ್ತೀರಾ, ಖಂಡಿತವಾಗಿ ಮಾಡ್ಕೊಳ್ಳಿ, ಯಾವುದಾದಂಥ ಸಮಸ್ಯೆಗಳಿಲ್ಲ. ಹಾಗೆ ಈ ದಿನ ಮಹಾಲಯ ಅಮಾವಾಸ್ಯೆಯ ಜೊತೆ ಈ ದ್ವಾದಶ ರಾಶಿಗಳ ಒಂದು ಫಲಾನುಫಲಗಳು, ಪಂಚಾಂಗ ಶ್ರವಣ, ಹಾಗೆ ನಮಗೆ ಈ ಪಿತೃದೋಷ ನಿವಾರಣೆಗೋಸ್ಕರ ನಾನು ಆಲ್ರೆಡಿ ತಿಳಿಸಿದ್ದೇನೆ, ಮತ್ತೊಮ್ಮೆ ಹೇಳ್ತಿದ್ದೇನೆ. ಇಡೀ ದಿನ ನೀವು ಈ ಮಂತ್ರಘೋಷಗಳನ್ನು ಮಾಡ್ತಾ, ಈ ದಾನಗಳನ್ನು ಮಾಡ್ತಾ ಬಂದಾಗ ಖಂಡಿತವಾಗಿಯೂ ನಮಗೆ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಪ್ರಬಲತೆ, ಪಿತೃವಿನ ಆಶೀರ್ವಾದ, ಪಿತೃಗಳ ಆಶೀರ್ವಾದ ನಮ್ಮ ಮೇಲೆ ಸಿಗ್ತದೆ. ಬೆಳಗ್ಗೆ ಅಗ್ರಗಣ್ಯನಾಗಿರ್ತಕ್ಕಂಥದ್ದು ಸರ್ವ ಪಿತೃಗಳನ್ನು ನಾವು ಏಕೈಕ ದೇವತೆಯನ್ನು ನೋಡ್ತಕ್ಕಂಥದ್ದು ಶಿವನ ಅನುಗ್ರಹ ಕೂಡ ನಮ್ಮ ಮೇಲೆ ಇರ್ತದೆ. ಅನೇಕ ರೀತಿಯ ಜನ್ಮ ಜನ್ಮಾಂತರ ಆಗಿರ್ತಕ್ಕಂಥ ದೋಷಗಳು ಈ ಮಂತ್ರಗಳ ವಿಶೇಷತೆಯಿಂದ ನಿವಾರಣೆ ಆಗ್ತಕ್ಕಂಥದ್ದು ಇರ್ತದೆ. ನಾನು ಕೊನೆಯಲ್ಲಿ ಈ ವಿಚಾರಗಳನ್ನು ನಿಮಗೆ ತಿಳಿಸ್ತೇನೆ. ಮೊದಲು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡಿ ಆ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಭಾನುವಾರ ಈ ದಿನ ಅಮಾವಾಸ್ಯೆ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ ಶುಭಯೋಗ ಇರ್ತಕ್ಕಂಥ ಸಮಯ, ಚತುಷ್ಪಾದ ಹಾಗೆ ನಾಗವಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರ ಫಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ ನಾಲ್ಕು ಗಂಟೆ ನಲವತ್ತೈದು ನಿಮಿಷದಿಂದ ಆರು ಗಂಟೆ ಹದಿನಾರು ನಿಮಿಷದವರೆಗೂ, ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿಮೂರು ನಿಮಿಷದಿಂದ ಒಂದು ಗಂಟೆ ನಲವತ್ನಾಲ್ಕು ನಿಮಿಷದವರೆಗೂ, ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಹದಿನಾಲ್ಕು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೈದು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ. ಇದು ಸಹಿತ ಸಂಜೆ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದಿಂದ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ. ಹಾಗೆ ಕಂಟಕ ಮೃತ್ಯುದೋಷ ಇದು ಬೆಳಗ್ಗೆ ಹತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಹನ್ನೊಂದು ಗಂಟೆ ಒಂದು ನಿಮಿಷದವರೆಗೆ. ಚಂದ್ರ ಉತ್ತರ ಫಲ್ಗುಣಿ ನಕ್ಷತ್ರ, ಚಂದ್ರನೊಟ್ಟಿಗೆ ಶುಕ್ರ, ಚಂದ್ರನೊಟ್ಟಿಗೆ ಕೇತು, ಇದು is a very dangerous combination ಒಂದು ರೀತಿಯಾಗಿ ಹೇಳಬೇಕು ಅಂದರೆ. ಇದೆಲ್ಲ ಸ್ವಲ್ಪ ಮಟ್ಟಿಗೆ ಮೆಲಾಂಕನಿ ಆಗಿರ್ತಕ್ಕಂಥ ಥಾಟ್ಸ್ ಕೊಡುತ್ತೆ. ನಾನು ಆಲ್ರೆಡಿ ಹೇಳಿದ್ದೇನೆ, ಚಂದ್ರ ಶುಕ್ರ, ಚಂದ್ರ ಕೇತು, ಚಂದ್ರ ರಾಹು, ಇವೆಲ್ಲ ಚಂದ್ರ ಶನಿ ಒಂದು ರೀತಿಯಾಗಿ ಆ ಒಂದು ಗ್ರಹದ ತತ್ವಗಳನ್ನು, ಪೊಸೆಸಿವ್ನೆಸ್ಸನ್ನು, ಡಿಟ್ಯಾಚ್ಮೆಂಟನ್ನು, ಕ್ರಿಬ್ಬಿಂಗ್ ನೇಚರನ್ನು ಜಾಸ್ತಿ ಮಾಡುತ್ತೆ. ನೋಡೋಣ ಈ ದಿನ ದ್ವಾದಶ ರಾಶಿಗಳ ಯಾವ ಫಲ ಜಾಸ್ತಿ ಇರ್ತದೆ. ಬೆಳಗ್ಗೆ ಗ್ರಹಣ ಕಾಲ, ಸೂರ್ಯ ಒಂದು ಕನ್ಯಾ ರಾಶಿಯಲ್ಲಿದ್ದಾನೆ, ಕೇತುಗ್ರಸ್ತ ಸೂರ್ಯಗ್ರಹಣ, ಭಾರತದಲ್ಲಿ ಗೋಚಾರವಿಲ್ಲ, ಅಷ್ಟು ಅವ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ನಿಮಗೆ ಗ್ರಹಣದ ಒಂದು ವಿಡಿಯೋ ಮಾಡ್ತೀನಿ, ಏನು ಸಮಸ್ಯೆ ಕಾಡಬಹುದು, ಇದಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರಗಳೇನು. ಯಾಕೆಂದರೆ ನಾವು ಭೂಮಿಯಲ್ಲಿದ್ದೇವೆ, ವಸುದೈವ ಕುಟುಂಬಕಂ. ಗ್ರಹಣವಿಲ್ಲದಿದ್ದರೂ ಸಹಿತ ಆ ಒಂದು ಛಾಯೆ ಅಂತ ನೋಡ್ತೀವಿ. ಹಿರೋಶಿಮ ನಾಗರ ನಾಗಸಾಕಿ ಮೇಲೆ ಪರಮಾಣು ಬಾಂಬ್ ಹಾಕಿದ್ರು, ಆದರೆ ನಮಗೇನು ಎಫೆಕ್ಟ್ ಇಲ್ಲ. ಆದರೂ ಸಹಿತ ಆದರೂ ಸಹಿತ ನಮಗೆ ಒಂದು ಛಾಯೆ, ಆ ಭಯ ಅಂತಕ್ಕಂಥದ್ದಿದೆ ಅಲ್ವಾ? ಅದೇ ರೀತಿಯಾಗಿ ನಾವು ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ದಿನ ದ್ವಾದಶ ರಾಶಿಗಳ ಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಈ ದಿನ ಮೇಷರಾಶಿಯವರ ಫಲ ನೋಡೋಣ. ನೋಡಿ, ಮೇಷರಾಶಿಯವರು ಹಣಕಾಸು ವಹಿವಾಟುಗಳು, ಆರೋಗ್ಯದ ವಿಚಾರ, ಮತ್ತು ನಿಮ್ಮ ಒಂದು ದಾಂಪತ್ಯದ ವಿಚಾರ, ಈ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಸೂರ್ಯಗ್ರಹಣ ನಿಮಗೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಶತ್ರು ಬಾಧೆ ಇರತಕ್ಕಂಥ ಸಮಯ. ಎರಡು ಮತ್ತು ಏಳರ ಅಧಿಪತಿ ಶುಕ್ರ ಸೂರ್ಯನ ಮನೆಯಲ್ಲಿದ್ದಾನೆ, ಚಂದ್ರನೊಟ್ಟಿಗಿರೋದ್ರಿಂದ ಉತ್ತರ ಫಲ್ಗುಣಿ ನಕ್ಷತ್ರ ಸ್ವಲ್ಪ ಡಿಟ್ಯಾಚ್ಮೆಂಟ್ ಇನ್ ಡಿಟ್ಯಾಚ್ಮೆಂಟ್ ಏನು ಕೌಟುಂಬಿಕ ಒಂದು ಕಲಹಗಳು ಅಥವಾ ನಿರಾಸೆ ಇರತಕ್ಕಂಥ ಸಮಯ. ವ್ಯಾಪಾರ ವಹಿವಾಟುಗಳು, ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತದೆ. ಈ ದಿನ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ಈ ದಿನ ಗೋಧಿಯ ಪಾಯಸ ದಾನವನ್ನು ಮಾಡ್ತಕ್ಕಂಥದ್ದು, ಹಾಗೆ ಚಪಾತಿಗಳನ್ನು ಹಸುಗಳಿಗೆ ಕೊಡ್ತಕ್ಕಂಥದ್ದು, ಶಿವನ ಧ್ಯಾನವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಫಲ, ಎಚ್ಚರ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. vrishabha rashi ಅಧಿಪತಿ ಶುಕ್ರ ಕೇತು ಒಟ್ಟಿಗಿದ್ದಾನೆ, ಚಂದ್ರನೊಟ್ಟಿಗಿದ್ದಾನೆ.
ನಿಮ್ಮ ಮನೆ, ಆಸ್ತಿ ಹಾಗೆ ನಿಮ್ಮ ನಿರ್ಧಾರಗಳು ವೆರಿ ಇಂಪಾರ್ಟೆಂಟ್. ಈ ನಿರ್ಧಾರಗಳು ಮನೆಗಳ ವಿಚಾರಗಳಲ್ಲಿ ಆಗಿರ್ಬೋದು, ತಮ್ಮ ಆರೋಗ್ಯದ ವಿಚಾರಗಳಲ್ಲೇ ಆಗಿರ್ಬೋದು, ಅಥವಾ ನಿಮ್ಮ ಆಸ್ತಿಗಳ ವಿಚಾರದಲ್ಲಿ ಆಗಿರ್ಬೋದು, ವಾಹನಾದಿಗಳಿಂದ ಆಗಿರ್ಬೋದು. ಈ ವಿಚಾರಗಳು ಸ್ವಲ್ಪ ಜಾಗರೂಕರಾಗಿ ಸಾಲವನ್ನು ಮಾಡಬೇಡಿ ಯಾವುದೇ ಕಾರಣಕ್ಕೂ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸಾಲದ ವಿಚಾರಕ್ಕೆ ತಲೆ ಕೆಡಿಸ್ಕೋಬೇಡಿ. ಅನ್ಯತಃ ತಾವು ತಾಂಡಿರ್ತಕ್ಕಂಥ ನಿರ್ಧಾರಗಳ ಮೇಲೆ ಶುಭ್ರವಾಗಿರ್ತಕ್ಕಂಥದ್ದನ್ನು ನಿಮ್ಮ ಮಾತು ಮೇಲೆ ನಿಲ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ, ಹಣಕಾಸು ವಹಿವಾಟುಗಳು ಚೆನ್ನಾಗಿದ್ದರೂ ಸಹಿತ ನಿಮ್ಮ ನಿರ್ಧಾರಗಳಿಂದ ಕೆಲವೊಂದು ನಷ್ಟಗಳು ಕಾಣಿಸ್ತದೆ. ಅದರ ವಿಚಾರವಾಗಿ ಜಾಗರೂಕರಾಗಿ. ಇನ್ನು ದಾಂಪತ್ಯದ ವಿಚಾರಕ್ಕೆ ಬಂದಾಗ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸಣ್ಣ ಪುಟ್ಟ ಕಿರಿಕಿರಿಗಳಿರ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥ ಸಮಯ. ಮೆಲಗಿ ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಗ್ರಹಣ ಕಾಲದ ಈ ದಿನ ಎಫೆಕ್ಟು, ಸೂರ್ಯ ಚತುರ್ಥ ಪಂಚಮ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭ್ರತೆಯನ್ನು ತರುತ್ತೆ, ಅಂದರೆ ಆರೋಗ್ಯದಲ್ಲಿ ವೃದ್ಧಿಯನ್ನು ತರತಕ್ಕಂಥದ್ದು ಇರ್ತದೆ. ಶುಭವನ್ನು ಕೊಡ್ತಕ್ಕಂಥದ್ದು ಸಹಿತವಾಗಿ ಬುಧಾದಿತ್ಯ ಯೋಗ ಅಂತ ನೋಡಿದ್ವಿ. ಆದರೆ ನಿರ್ಧಾರಗಳು, ಯಾವುದೇ ಒಂದು ಮಾತುಕತೆ ನಿರ್ಧಾರಗಳು, ಅದರ ಮೇಲೆ ನಿಮ್ಮ ತನವನ್ನು ಉಳಿಸ್ಕೊಳ್ಳಿ. ಇಲ್ಲಾಂದರೆ ಗೊಂದಲದ ವಾತಾವರಣ ನಿರ್ಮಾಣ ಆಗ್ತದೆ. ನಾನು ಹೇಳಿದ್ದು ಸರಿನೋ ತಪ್ಪೋ ಅಂತಕ್ಕಂಥ ವಿಚಾರ ನಿಮಗೆ ಬರ್ತದೆ. ಅದನ್ನು ನೀವು ಆತ್ಮಾವಲೋಕನವನ್ನು ಮಾಡ್ತಕ್ಕಂಥ ಸಮಯನೂ ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಶುಕ್ರಕೇತು ಡಿಟ್ಯಾಚ್ಮೆಂಟ್, ಸ್ವಲ್ಪ ಮನೆಯಿಂದ ದೂರ ಉಳಿತಿ ಈ ನಿರ್ಧಾರಗಳು ತಪ್ಪಾದರೆ. ಹಾಗಾಗಿ ಆ ನಿರ್ಧಾರದ ಮೇಲೆ ನಿಂತ್ಕೊಂಡ್ರಲ್ಲಿ ನಿಮ್ಮ ಮಾತು ಮ್ಯಾಕ್ಸಿಮಮ್ ನಿಮಗೆ ಶುಭತ್ವ ಬರ್ತದೆ. ಸಾಧ್ಯವಾದಷ್ಟು ನೀವು ಸಹಿತ ಶಿವನ ಆರಾಧನೆ ಶುಭವನ್ನು ತರುತ್ತೆ. ಮಿಥುನ ರಾಶಿಯವರ ಈ ದಿನದ ಫಲ ಮ್ಯಾಕ್ಸಿಮಮ್ ಈ ದಿನ ತಾವು ಏನು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿರ್ತೀರೋ, ನಿಮ್ಮ ನಿರ್ಧಾರಗಳನ್ನು ವ್ಯಕ್ತಪಡಿಸ್ಕೊಂತಕ್ಕಂಥದ್ದಿರುತ್ತೋ, ನಿಮ್ಮ ಮನೆಯ ಆಸ್ತಿ ವಿಚಾರಗಳಲ್ಲಿರ್ಬೋದು, ಇದನ್ನು ತಾವು ಒಂದು ಡಿಸ್ಕಷನ್ ರೂಪದಲ್ಲಿ ಮಾಡ್ತಕ್ಕಂಥದ್ದು ಇರ್ತದೆ. ಅಫ್ಕೋರ್ಸ್ ಮಿಥುನ ರಾಶಿ ಈ ದಿನ ನಾವು ವಿಚಾರಗಳನ್ನು ತಗೊಂಡಾಗ ಮ್ಯಾಕ್ಸಿಮಮ್ ಒಂದು ಡಿಸ್ಕಷನ್ಸ್ ಇದರ ಬಗ್ಗೆ, ರೆಕಾರ್ಡ್ಸ್ಗಳ ಬಗ್ಗೆ ಆಗಿರ್ಬೋದು, ಮನೆಯ ವಿಚಾರದಲ್ಲಾಗಿರ್ಬೋದು, ತಂದೆಯ ಆಸ್ತಿಯ ವಿಚಾರದಲ್ಲಾಗಿರ್ಬೋದು, ಮಿಥುನ ರಾಶಿಯವರು ತಮ್ಮ ಹಸ್ತಕ್ಷೇಪವನ್ನು ಮಾಡ್ತಕ್ಕಂಥದ್ದು ಸಹಿತವಾಗಿ ಗೋಚಾರ ಆಗ್ತದೆ. ಸುಮ್ಮನೆ ಅಂತೂ ಕೂರಬೇಡಿ ಈ ದಿನ, ಜಸ್ಟ್ ಆಕ್ಟಿವ್ ಆಗಿದ್ದು ಇದರ ಒಂದು ಆಲೋಚನೆಗಳಿಗೆ ತಕ್ಕ ಬೇಕಾಗಿರ್ತಕ್ಕಂಥ ವಿಚಾರಗಳನ್ನು ಸರಿಯಾಗಿ ದುಗಿಸ್ಕೊಳ್ಳಿ. ಮೆಲಗಿ ಲಗ್ನದಲ್ಲೇ ಗುರು ಇದ್ದಾನೆ, ಜ್ಞಾನವೃದ್ಧಿ, ಪರಾಮರ್ಶೆಗಳನ್ನು ಮಾಡ್ಕೊಳ್ಳಿ. ಸರಿ ತಪ್ಪುಗಳನ್ನು ಮಾಡಿಕೊಂಡ್ರು ಅದನ್ನು ಸರಿ ಮಾಡ್ಕೊಳ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿದೆ. ಇನ್ನು ದಾಂಪತ್ಯದ ವಿಚಾರದಲ್ಲಿ ಮಾಮೂಲಿ ಅದೇ ರೀತಿಯಾಗಿ ಮುಂದುವರಿತದೆ. ಇನ್ನು ಹಣಕಾಸು ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ಇರ್ತದೆ.
ಮೆಲಗಿ ಈ ದಿನ ಒಂದು ನೆಮ್ಮದಿಯನ್ನು ಕಾಣ್ತಕ್ಕಂಥ ದಿನ ಸಹಿತವಾಗಿ ಮಿಥುನ ರಾಶಿಯವರಿಗಿದೆ. ಖಂಡಿತ ಒಳ್ಳೆಯದಾಗಲಿ. ನೀವು ಸಹಿತವಾಗಿ ಶಿವನ ಆರಾಧನೆ, ಸೂರ್ಯನ ಆರಾಧನೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಫಲ ಪ್ರಾಪ್ತಿ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕಟಕ ರಾಶಿಯವ್ರಿಗೆ ನೋಡಿ, ನಿಮ್ಮ ತನನೇ ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟ್ ಮಾಡುತ್ತೆ. ಕೌಟುಂಬಿಕ ಮತ್ತು ಅಣ್ಣ ತಮ್ಮಂದರ ವಿಚಾರ, ಹಣಕಾಸಿನ ವಿಚಾರ, ಇದರ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಿಂಹ ಅಂದರೆ ಕಟಕ ರಾಶಿಯವ್ರಿಗೆ ತೃತೀಯ ಸ್ಥಾನದಲ್ಲಿ ಗ್ರಹಣ ಮೆಲಗಿ ಮ ಅಮಾವಾಸ್ಯ ಕಾಲ, ಈ ತೃತೀಯ ಭಾವ ಸೂರ್ಯ ಉತ್ತರಾಫಾಲ್ಗುಣಿ ನಕ್ಷತ್ರದಲ್ಲಿದ್ದಾನೆ. ನಿಮ್ಮ ಮಾನಸಿಕವಾಗಿ ಸ್ವಲ್ಪ ಮಂಕು ಕವಿದ ವಾತಾವರಣಗಳಿರ್ಬೋದು. ಸ್ವಲ್ಪ ಆಕ್ಟಿವ್ನೆಸ್, will ಪವರ್ನ ಜಾಸ್ತಿ ಮಾಡ್ಕೊಳ್ಳಿ ಸಾಕು. ತಾವು ಶುಕ್ರನೊಟ್ಟಿಗೆ ಕೇತು, ಶುಕ್ರನೊಟ್ಟಿಗೆ ಚಂದ್ರ, ಇವೆಲ್ಲ ಏನು ಮಾಡುತ್ತೆ, ನಿಮ್ಮನ್ನು ಒಂದು ಸ್ವಲ್ಪ ಗೊಂದಲದ ವಾತಾವರಣವನ್ನು, ಮಾತಿನ ಮೇಲೆ ಹಿಡಿತವಿಲ್ಲದ ಮಾತುಗಳನ್ನು ತೋರಿಸ್ತದೆ. ಹಾಗಾಗಿ ಕಟಕ ರಾಶಿಯಲ್ಲಿರ್ತಕ್ಕಂಥವರು ಸಹಿತ ತಮ್ಮ ಮಾತಿನ ಮೇಲೆ, ತಮ್ಮ ಕುಟುಂಬದ ಮೇಲೆ, ನಿಮ್ಮ ಹಣಕಾಸಿನ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಗಣಪತಿಯ ಆರಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಸೂರ್ಯನಿಗೆ ಎಕ್ಕದ ಹೂವಿನಿಂದ ಅರ್ಘ್ಯವನ್ನು ಪ್ರಧಾನವಾಗಿ ಕೊಡಿ, ಶುಭವಾಗ್ತದೆ. ಹಾಗೆ ಸಿಂಹರಾಶಿ ಗೊಂದಲದ ವಾತಾವರಣ ಇರ್ತದೆ. ಹಣಕಾಸು ಹಾಗೆ ನಿಮ್ಮ ಕೌಟು ಕುಟುಂಬ ಒಂದು ರೀತಿಯಾಗಿ ಗೊಂದಲದ ವಾತಾವರಣವಿದ್ದು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣಿಸ್ತದೆ. ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಮುಖ್ಯ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತದೆ. ಗೊಂದಲದ ಮಯ ವಾತಾವರಣ ಅಂತ ನೋಡಿದ್ವಿ. ಹೆಸರು ಕೀರ್ತಿ ಪ್ರತಿಷ್ಠೆ ಇಲ್ಲಿ ಸ್ವಲ್ಪ ಕುಂದುಕೊರತೆಗಳು ಕಾಣಿಸ್ತದೆ. ವ್ಯಾಜ್ಯಗಳನ್ನು ಯಾರೊಟ್ಟಿಗೂ ಮಾಡ್ಕೊಳ್ಬೇಡಿ. ದಾಂಪತ್ಯದಲ್ಲಿ ಅಷ್ಟು ಉತ್ತಮತೆಯನ್ನು ಕಾಣಲಿಕ್ಕೆ ಕಷ್ಟ ಆಗ್ತದೆ. ಸಿಂಹರಾಶಿ ತಮ್ಮ ಮಾತಿನ ಮೇಲೆ ಅಹಂ ಜಾಸ್ತಿ ಇರ್ತಕ್ಕಂಥದ್ದು, ನಂದೇ ಸರಿ ಅಂತಕ್ಕಂಥ ವಾದಗಳನ್ನು ದೂರ ಇಡಿ. ಸಾಧಾರಣವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಇಟ್ಕೊಳ್ಳಿ. ಕನ್ಫ್ಯೂಸಿಂಗ್ ನೇಚರ್ನ ದೂರ ಮಾಡಿ. ನಾನು ಅಂತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸಾತ್ವಿಕತೆ, ಗುರುವಿನ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭ ಫಲ ಪ್ರಾಪ್ತಿ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲ. ಕನ್ಯಾ ರಾಶಿಯವರಿಗೆ ಒಂದು will power ಜಾಸ್ತಿ ಆಗ್ತದೆ. ಬುಧಾದಿತ್ಯ ಯೋಗ ಮೆಲಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ತೋರಿಸ್ತದೆ. ಅದನ್ನೇ ಯಾವುದನ್ನೇ ಕ್ರಿಬ್ ಮಾಡ್ಲಿಕ್ಕೆ ಹೋಗಬೇಡಿ. ಆರೋಗ್ಯ ವ್ಯತ್ಯಾಸಗಳು ಕಂಡು ಬಂದರೂ ಉಪಶಮನ ಆಗ್ತದೆ. ಅತಿಯಾದಂಥ ಹಠದ ಸ್ವಭಾವವನ್ನು ಕಡಿಮೆ ಮಾಡಿಕೊಳ್ಳಿ. ದೇವಸ್ಥಾನಗಳನ್ನು ಭೇಟಿ ಮಾಡಿ, ಹಾಗೆ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಆರೋಗ್ಯದಲ್ಲಿ ಉತ್ತಮತೆ ಇರ್ತಕ್ಕಂಥದ್ದಿರ್ತದೆ. ಅನ್ಯತಃ ಯಾವುದೇ ಆದಂಥ ಡಿಟ್ಯಾಚ್ಮೆಂಟನ್ನು ನಿಮ್ಮ ಸಂಗಾತಿಯೊಟ್ಟಿಗೆ ಬೆಳೆಸ್ಕೊಳ್ಬೇಡ ಬೇಡ. ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಡಿಟ್ಯಾಚ್ಮೆಂಟ್ ಆಗ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಹಾಗಾಗಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾ ಮಂತ್ರಗಳು, ಶಿವನ ಮಂತ್ರಗಳನ್ನು ಪಠನೆ ಮಾಡಿ ಶುಭವಾಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲ.
ಲಾಭವಿದ್ದರೂ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಇರ್ತದೆ. ಹಣಕಾಸು ವಹಿವಾಟುಗಳು ಅಷ್ಟು ಉತ್ತಮತೆಯನ್ನು ತೋರಿಸೋದಿಲ್ಲ. ಖರ್ಚುಗಳ ಪ್ರಮಾಣ ಜಾಸ್ತಿ ಆಗಿಬಿಡ್ತದೆ. ವ್ಯಾಪಾರ ವಹಿವಾಟುಗಳು ಲಾಭಕ್ಕೆ ತೋರಿಸಿದ್ರೂ ನಷ್ಟವನ್ನು ತೋರಿಸ್ತದೆ, ಉಳಿಯಲ್ಲ ಹಣ ಕೊನೆಗೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ತಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಬೆಳಗಿ ಸಪ್ತಮಾಧಿಪತಿ ಲಗ್ನದಲ್ಲಿದ್ದಾನೆ, ದಾಂಪತ್ಯ ವಿರಹಗಳು ಕಾಣಿಸುತ್ತೆ, ಮದುವೆ ಮಾತುಕತೆಗಳಲ್ಲಿ ವ್ಯಾ ವಿಚಾರಗಳು ತೋರಿಸ್ತದೆ. ಅಂದರೆ ಸ್ವಲ್ಪ ಅಷ್ಟು ಉತ್ತಮತೆ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ಸಮಯ. ಬೆಳಗ್ಗೆ ತುಲಾರಾಶಿ ನಷ್ಟ ಸ್ಥಾನದಲ್ಲಿ ನಷ್ಟಾಧಿಪತಿ, ಲಾಭಾಧಿಪತಿ ನಷ್ಟ ಸ್ಥಾನದಲ್ಲಿ ಲಾಭ ಕೊರತೆ, ಲಗ್ನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಕೇತು ಒಟ್ಟಿಗಿದ್ದಾನೆ, ಚಂದ್ರನೊಟ್ಟಿಗಿದ್ದಾನೆ. ಏನು ಗೋಚಾರ ಸುಮ್ಮನೆ ಆಸೆ ತೋರಿಸ್ತದೆ, ಆದರೆ ಕೆಲಸಗಳಾಗೋದಿಲ್ಲ, ಅದೇ ಥರ ಇರುತ್ತೆ. ಆ ಕೆಲಸಗಳನ್ನು ಆಗಲಿಕ್ಕೋಸ್ಕರ ಸಾಧ್ಯವಾದಷ್ಟು ದುರ್ಗಾ ಹಾಗೆ ಶಿವನ ಮಂತ್ರಗಳನ್ನು ಪಠನೆ ಮಾಡಿ. ಗೋಧಿಯ ಪಾಸ್ಯವನ್ನು ಅನ್ಯಥಾ ಬಡವರಿಗೆ ಅಥವಾ ದೇವಸ್ಥಾನಗಳಲ್ಲಿ ಹಂಚಿ. ಇದು ನಮಗೆ ಸಾಂತ್ವನ, ಒಂದಷ್ಟು ಸಮಸ್ಯೆಗಳ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ. ವೃಶ್ಚಿಕ ರಾಶಿಯವರಿಗೆ ಲಾಭವನ್ನು ತರುತ್ತೆ, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತರುತ್ತೆ. ಈಗೋಸ್ಟಿಕ್ ನೇಚರ್ನ ದೂರ ಮಾಡ್ಕೊಳ್ಳಿ. ಕೆಲಸದಲ್ಲಿ ಆಕ್ಟಿವ್ನೆಸ್ ಜಾಸ್ತಿ ತೋರಿಸ್ತಕ್ಕಂಥ ದಿನ. ಬೆಳಗ್ಗೆ ದೈವಾರಾಧನೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥ ದಿನ. ತಂದೆಯ ಆಸ್ತಿಯ ವಿಚಾರದಲ್ಲಿ ಲಾಭವನ್ನು ಪಡಿತಕ್ಕಂಥ ದಿನ. ವೃಶ್ಚಿಕ ರಾಶಿಯವರಿಗೆ ಬಿಸ್ನೆಸ್ಸು ಮತ್ತೊಂದು ವರ್ಗವನ್ನು ನೋಡಿ ಖಂಡಿತ ಶುಭ ಆಗ್ತದೆ. ಕುಜಶಾಂತಿಯನ್ನು ಮಾಡಿಕೊಳ್ಳಿ. ಕೇವಲ ತೊಗರಿ ಬೇಳೆಯನ್ನು ದಾನ ಮಾಡಿ ಸಾಕು, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಖಂಡಿತ ಧನುರಾಶಿಯವರಿಗೆ ನೋಡಿ ಒಂದು ರೀತಿಯಾಗಿ ರಾಜಯೋಗದ ರಾಜ ಟಿ ವಿ ಇರ್ತಕ್ಕಂಥ ಸಮಯ. ನಿಮ್ಮ ಮಾತಿನಂತೆ ನಿಮ್ಮ ಕೆಲಸಗಾರರು, ನಿಮ್ಮ ಸಬಾರ್ಡಿನೇಟ್ಸು ಅಥವಾ ನಿಮ್ಮ ಅಥಾರಿಟೀಸು ಯಾರಾಗಿರ್ಬೋದು, ಇದು ಒಂದು ರೀತಿಯಾಗಿ ಒಂದು ಪವರ್ ಪೊಸಿಷನ್ ಇರ್ತಕ್ಕಂಥ ಒಂದು ಸಮಯ ಧನುರಾಶಿಯವರಿಗೆ. ಶುಭವನ್ನು ಪ್ರಾ ಆಗ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ಒಂದು ಸಣ್ಣ ಬದಲಾವಣೆ, ಒಂದು ಸಣ್ಣ ಒಂದು ಒಂದು ಪೊಟೆನ್ಷಿಯಾಲಿಟಿ ಇವೆಲ್ಲ ಧನುರಾಶಿಯವರಿಗೆ ತೋರಿಸ್ತದೆ. ಸಾಂಸಾರಿಕ ಜೀವನದಲ್ಲಿ ಶುಭವಿದ್ದು ಧನಲಾಭ ಇರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ತೈ ಸಹಿತವಾಗಿ ನಾವು ಧನುರಾಶಿಯ ವರ್ಗವನ್ನು ನೋಡಿದ್ರೆ ಕಾಣುತ್ತೆ. ಹಾಗೆ ಧನುರಾಶಿಯಲ್ಲಿರ್ತಕ್ಕಂಥವ್ರು ಸಹಿತ ಸೂರ್ಯನ ಆರಾಧನೆ, ದುರ್ಗಾರಾಧನೆ ಬಹಳ ಮುಖ್ಯ. ಹಾಗೆ makara rashi ವಿಚಾರಕ್ಕೆ ಬಂದಾಗ ಮಕರ ರಾಶಿಯವರು ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಅನ್ನೋನಾಗಿ ಏನಾದರೂ ಒಂದು ಸಮಸ್ಯೆ ಬರುತ್ತೆ, ಸಹಾಯ ಮಾಡ್ತಕ್ಕಂಥವರೇ ನಿಮಗೆ ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ತೋರಿಸ್ತದೆ. ಅತಿ ಹಠ ನಿಮ್ಮನ್ನು ಈ ದಿನ ಒಬ್ಬ ಕೆಟ್ಟ ವ್ಯಕ್ತಿಯನ್ನಾಗಿ ಮಾಡುತ್ತೆ. ಅನ್ನೆಸೆಸರಿಯಾಗಿ ಯಾವ ವಿಚಾರಕ್ಕೂ ತಲೆ ಕೆಡಿಸ್ಕೋಬೇಡಿ. ಮಾತಿನ ಮೇಲೆ ಉತ್ಕೃಷ್ಟವಾಗಿರ್ತಕ್ಕಂಥ ನಿಗವನ್ನು ಇಡಿ.
ಬೆಲಗಿ ಯಾವುದೇ ಅನ್ಯತಃ ಗಲಾಟೆಗಳು, ಮತ್ತೊಂದು ತಂದೆಯ ವಿಚಾರದಲ್ಲಿ ಯಾವ ವಿಚಾರದಲ್ಲೂ ಗಲಾಟೆ ಮಾಡಿಕೊಳ್ಬೇಡಿ. ಎಷ್ಟು ಮೌನವಾಗಿರ್ತೀರೋ ಅಷ್ಟು ನಿಮಗೆ ಶುಭ ಫಲಪ್ರಾಪ್ತಿ. ಶಿವನ ಅಷ್ಟೋತ್ತರಗಳು, ತ್ರಯಂಬಕ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ, ಶುಭವಾಗುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ನೋಡಿ. ಕುಂಭರಾಶಿಯವರಿಗೂ ಸಹಿತ ನಾನು ಹೇಳ್ತಕ್ಕಂಥದ್ದು ನಿಮ್ಮ ಪಾರ್ಟ್ನರ್ಶಿಪ್ಪು, ದಾಂಪತ್ಯ ಈ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ. ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರ್ಬೋದು, ಇದ್ದಕ್ಕಿದ್ದಾಗೆ ಒಂದು ಅಭಿವೃದ್ಧಿ ಅಭಿವೃದ್ಧಿನೂ ಆಗ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಣನೂ ಬರ್ಬೋದು. ಕೆಲವೊಂದು ವಿಚಾರಗಳನ್ನು ತಗೊಂಡ್ರೆ ತಾವು ಸಂಗಾತಿಯಿಂದ ಲಾಭವನ್ನು ಪಡಿತಕ್ಕಂಥ ಸಮಯನೂ ಬರುತ್ತೆ. ಆದರೆ ಅಷ್ಟೇ ಸಮಸ್ಯೆಗಳಿರುತ್ತೆ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಎಷ್ಟು ಶುಭವಾಗಿದೆಯೋ ಅಷ್ಟು ಅಶುಭವಾಗಿರ್ತಕ್ಕಂಥದ್ದು ಸಹಿತವಾಗಿ ನೋಡ್ತೀವಿ. ಅನ್ನೋನ್ ಅನ್ನೋನಾಗಿ ಬರ್ತಕ್ಕಂಥದ್ದು ಸಹ ಹೇಳ್ಬೋದು. ಸಾಧ್ಯವಾದರೆ ಶಿವನಿಗೆ ಈ ದಿನ ಕ್ಷೀರಾಭಿಷೇಕ, ಹಾಗೆ ಪಿತೃಕಾರ್ಯಗಳು, ಗೋಧಿಯ ಪಾಯಸವನ್ನು ಹಂಚತಕ್ಕಂಥದ್ದು ಅಷ್ಟು ಮುಖ್ಯವನ್ನು ಕೊಡುತ್ತೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಶುಭವಾಗ್ತದೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಒಂದು ಹೊಸತನ, ಅರ್ಥಾತ್ ಏನು, ಏನಾದರೂ ಬೇರೆ ಕಾರ್ಯಗಳಲ್ಲಿ ನನ್ನನ್ನು ತೊಡಗಿಸ್ಕೋಬೇಕು, ವ್ಯಾಪಾರ ವಹಿವಾಟುಗಳನ್ನು ನಾನು ಮಾಡಬೇಕು, ಆಮೇಲೆ ಇದೇ ಕೆಲಸವನ್ನು ನೆಚ್ಕೊಂಡು ಕೂತ್ಕೊಂಡ್ರೆ ನನ್ನ ಕಷ್ಟ, ಈ ಆಲೋಚನೆಗಳು ಜಾಸ್ತಿ ಬರುತ್ತೆ. ಆರೋಗ್ಯದಲ್ಲಿ ಕೊಂಚ ವ್ಯತ್ಯಾಸಗಳಿರ್ತಕ್ಕಂಥ ದಿನ. ಶತ್ರುವನ್ನು ಹೇಗೆ ದಮನ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ. ದಾಂಪತ್ಯದಲ್ಲಿ ಸರಳತೆ, ಒಂದು ಸರಳವಾಗಿರ್ತಕ್ಕಂಥ ಜೀವನ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಲಾಭವನ್ನು ಬರ್ತಕ್ಕಂಥದ್ದಿರುತ್ತೆ. ಬೆಳಗಿ ರಾಹು ಶಾಂತಿ ಅಗತ್ಯವಾಗಿ ಇಲ್ಲಿ ಮೀನರಾಶಿಯವರು ಮಾಡ್ಕೊಳ್ಳಿ. ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಉದ್ದಿನ ಕಾಳ ದಾನ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಪಿತೃಕಾರ್ಯಗಳನ್ನು ಖಂಡಿತವಾಗಿ ಮಾಡಿಕೊಳ್ಳಿ. ಹಾಗೆ ಅಮ್ಮ ಮಹಾಲಯ ಅಮಾವಾಸ್ಯೆ ಆಗಿರೋದ್ರಿಂದ ನಿಮಗೆ ಆ ಪಿತೃವಿನ ಕಾರ್ಯಗಳು ನಿಮಗೆ ಶುಭ ಫಲಪ್ರಾಪ್ತಿ, ಪಿತೃ ಆಶೀರ್ವಾದ ಸಿಗ್ತಕ್ಕಂಥದ್ದು ಮೀನರಾಶಿಯವರಿಗೆ ತೋರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಇಡೀ ದಿನ ಅಮಾವಾಸ್ಯೆ ಇರ್ತಕ್ಕಂಥದ್ದು. ಬೆಳಗಿ ಗ್ರಹಣ ಕಾಲ, ಮಹಾಲಯ ಅಮಾವಾಸ್ಯ ಅಂತ ಕೂಡ ಕರೆತೀವಿ. ಮಹಾಲಯ ಅಂದರೆ ದೊಡ್ಡ ಅಮಾವಾಸ್ಯೆ ಅಂತ, ಅರ್ಥಾತ್ ದೀರ್ಘವಾಗಿರ್ತಕ್ಕಂಥದ್ದು. ನಿಮಗೆ ಒಂಬತ್ತರ ಸ್ಥಾನ ಅಂದರೆ ಅರ್ಥಾತ್ ನಿಮ್ಮ ತಂದೆ ಪಿತೃದೋಷ ಇದೆ, ಸಮಸ್ಯೆಗಳಿದೆ. ಕೇವಲ ಈ ಮಂತ್ರವನ್ನು ನೂರ ಎಂಟು ಹಾಗೆ ಇಡೀ ದಿನ ಸಾಧ್ಯವಾದಷ್ಟು ಪಠನೆಯನ್ನು ಮಾಡಿಕೊಳ್ಳಿ. ಗೋಧಿಯ ಪಾಯಸವನ್ನು ಈ ದಿನ ದಾನವನ್ನು ಮಾಡಿ. ಖಂಡಿತ ಆಲ್ರೆಡಿ ಹೇಳಿದ್ದೇನೆ, ಪಿತೃದೋಷ ನಿವಾರಣ ಮಂತ್ರ ಓಂ ಶ್ರೀಂ ಸರ್ವಪಿತೃ ದೋಷ ನಿವಾರಣಾಯ ಕ್ಲೇಶಂ ಹನ ಹನ ಸುಖ ಶಾಂತಿಂ ದೇಹಿ ಫಟ್ ಸ್ವಾಹ.
ಓಂ ಶ್ರೀಂ ಸರ್ವಪಿತೃದೋಷ ನಿವಾರಣಾಯ ಕ್ಲೇಶಂ ಹನ ಹನ ಸುಖ ಶಾಂತಿಂ ದೇಹಿ ವಟ್ ಸ್ವಾಹ. ನೋಡಿ, ಅಲ್ಲಿ ಹಾಕಿದ್ದೀನಿ, ನಿಮಗೆ ಡಿಸ್ಪ್ಲೇಯಲ್ಲಿ ಕಾಣುತ್ತೆ. ಇದು ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನಗಳಲ್ಲಿ ಪಿತೃದೋಷವನ್ನು ನಿವಾರಣೆ ಮಾಡುತ್ತೆ. ಅಮಾವಾಸ್ಯೆ ಆಗಿರೋದ್ರಿಂದ ನಿಮಗೆ ಸಿದ್ಧಿ ಜಾಸ್ತಿ ಸಿಗುತ್ತೆ. ಗ್ರಹಣ ಕಾಲ ಆಗಿರೋದ್ರಿಂದ ಸಿದ್ಧಿ ಜಾಸ್ತಿ ಸಿಗುತ್ತೆ. ದೋಷ ನಿವಾರಣೆ ಆಗಿ ಶುಭ ಫಲ ಪ್ರಾಪ್ತಿ, ಮಂತ್ರದ ಶಕ್ತಿ ಅಷ್ಟು ಪವರ್ ಇರುತ್ತೆ. ಖಂಡಿತ ಪಠನೆ ಮಾಡ್ಕೊಳ್ಳಿ, ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.